ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೈವಜನರೇ, ಪ್ರತಿದಿನ ದೇವರ ವಾಕ್ಯಗಳ ಧ್ಯಾನದಲ್ಲಿಯೂ ಪ್ರಾರ್ಥನೆಗಳಲ್ಲಿಯೂ ನಮ್ಮ ಸಮಯವನ್ನು ಕಳೆಯುತ್ತಾ ಮುಂದಕ್ಕೆ ಸಾಗುತ್ತಾ ಇದ್ದೇವೆ. ಇವತ್ತು ಕೂಡ ನನ್ನೊಟ್ಟಿಗೆ ದೇವರ ಜೀವವುಳ್ಳ ವಾಕ್ಯಗಳನ್ನು ಧ್ಯಾನ ಮಾಡಿಕೊಂಡು ನಮ್ಮನ್ನು ಪರೀಕ್ಷಿಸಿಕೊಂಡು ದೇವರಲ್ಲಿ ನಡೆಯುವುದಕ್ಕೆ ನೀವು ಬಂದಿರುವುದಕ್ಕಾಗಿ ನಾನು ಸಂತೋಷಿಸುತ್ತೇನೆ, ನಿಮಗೆ ಧನ್ಯವಾದ ಹೇಳುತ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ಇವತ್ತಿನ ದೇವರ ವಾಕ್ಯದ ಧ್ಯಾನಕ್ಕೆ ನಾವು ಹೋಗೋಣ. ಪ್ರಿಯರೇ, ಮನುಷ್ಯರು ಎರಡು ಕಾಲುಗಳಲ್ಲಿ ನಡೆದಾಡ್ತಾರೆ. ವಾಹನಗಳು 2, 1, 3, 4, 6 ಹೀಗೆ ಚಕ್ರಗಳಲ್ಲಿ ಚಲಿಸುತ್ತಾ ಇರ್ತವೆ. ಕೆಲವು ಸಾರಿ ಅನೇಕ ಚಕ್ರಗಳಿದ್ದರೂ ಟ್ರೈನ್ ಆಗಲಿ, ಒಂದು ವೇಳೆ ಲಾರಿಗಳಾಗಲಿ, ಅವು ಏನಾಗ್ತವೆ, ಮುಗ್ಗರಿಸಿ ಕೆಳಕ್ಕೆ ಬೀಳ್ತವೆ. ಅಷ್ಟೊಂದು ಚಕ್ರಗಳಲ್ಲೂ ಉಳ್ಳಂಥ ವಾಹನಗಳು ಹೇಗೆ ಬೀಳ್ತವೆ ಅನ್ನುವುದು ನಮಗೆ ಕೆಲವು ಸಾರಿ ಪ್ರಶ್ನೆ. ಹಾಗಾದರೆ ಎಲ್ಲ ಪ್ರಾಣಿಗಳು, ಪಕ್ಷಿಗಳು, ವಾಹನಗಳು ಬೀಳುವಾಗ ಮನುಷ್ಯರಾದಂಥ ನಾವು ಕೂಡ ಎರಡು ಕಾಲುಗಳಲ್ಲಿ ನಡೆಯುವಾಗ ಎಡವಿ ಬೀಳುವುದು ಸಹಜವಾದಂಥ ವಿಚಾರ. ಆದರೆ ಈಗ ನಾವು ಮಾತನಾಡಿಕೊಳ್ತಾ ಇರುವಂಥ ವಿಚಾರ ಆತ್ಮಿಕವಾಗಿ ಎಡವಿ ಬೀಳುತ್ತೇವೆ. ಆದರೆ ದೇವರು ಹೇಳ್ತಾರೆ, ನೀವು ಎಡವಿ ಬೀಳದ ಹಾಗೆ ನಾನು ನಿಮ್ಮನ್ನು ಕಾಯುತ್ತೇನೆ ಎಂಬುದಾಗಿ. ಹಾಗಾದರೆ ಎಲ್ಲಿ ನಾವು ಎಡವಿ ಬೀಳುತ್ತೇವೆ, ಹೇಗೆಲ್ಲ ಕಾರ್ಯಗಳಲ್ಲಿ ನಾವು ಎಡವಿ ಬೀಳುವ ಸಾಧ್ಯತೆ ಇದೆ, ದೇವರು ಹೇಗೆ ನಮ್ಮನ್ನು ಕಾಪಾಡುತ್ತಾರೆ, ಇವತ್ತಿನ ವಾಕ್ಯ ಸಂದೇಶದಲ್ಲಿ ನೋಡಿಕೊಳ್ಳೋಣ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವು ಯೆಹೂದ ಪತ್ರಿಕೆ 1ನೇ ಅಧ್ಯಾಯ 24ನೇ ವಚನ. ಎಡವಿ ಬೀಳದಂತೆ ನಿಮ್ಮನ್ನ ಕಾಪಾಡುವುದಕ್ಕೂ ತನ್ನ ಪ್ರಭಾವದ ಸಮಕ್ಷಮದಲ್ಲಿ ನಿಮ್ಮನ್ನ ನಿರ್ದೋಷಿಗಳನ್ನಾಗಿ ಹರ್ಷದೊಡನೆ ನಿಲ್ಲಿಸುವುದಕ್ಕೂ ಶಕ್ತನು ಎಂಬುದಾಗಿ ದೇವರ ವಾಕ್ಯವು ಹೇಳುತ್ತಾ ಇದೆ. ಪ್ರೀತಿ ದೇವಜನವೇ, ಅನೇಕ ಸಾರಿ ಅನೇಕ ಶೋಧನೆಗಳು, ಆಕರ್ಷಣೆಗಳು, ಯಾವುದನ್ನೋ ನೋಡಿ ಗಮನಿಸದೆ ಎಡವಿ ಬೀಳುವುದು ಸಹಜ. ಕೆಲವು ಸಾರಿ ನಾವು ತಂದೆ ತಾಯಿಗಳು ಮಕ್ಕಳಿಗೆ ಹೇಳಿಕೊಡುತ್ತೇವೆ, ಜಾಗ್ರತೆ, ಗಮನ ವಹಿಸು, ಗಮನ ಇಲ್ಲಿರಲಿ, ಎಲ್ಲೋ ಇಟ್ಕೊಂಡು ಹೋಗಬೇಡ ಎಂದು ಹೇಳುತ್ತೇವೆ. ಅಂದರೆ ಗಮನ ಬೇರೆ ಕಡೆ ಇಟ್ಕೊಂಡು ನಡೆದು ಹೋಗುವಾಗ ಮುಂದಿರುವ ಮೆಟ್ಟಲುಗಳು, ಮುಂದಿರುವ ಕಲ್ಲುಗಳು, ಮುಂದಿರುವ ದಿಬ್ಬ ಕಾಣದೆ ನಾವು ಹಾಗೆ ಬಿದ್ದು ಬಿಡಬಹುದು. ವಾಹನ ಚಾಲನೆ ಮಾಡುವವರು ಕೂಡ ನೋಡಿಕೊಳ್ಳದೆ ಬೇರೆ ಕಡೆ ಅಪಘಾತ ಮಾಡುವಂಥ ಅವಕಾಶಗಳು ಇದೆ. ಎಚ್ಚರ ವಹಿಸಬೇಕು, ನೋಡಿಕೊಳ್ಳಬೇಕು, ಅದನ್ನು ಗಮನಿಸಬೇಕು. ವಾಹನ ಚಾಲನೆ ಮಾಡುವಾಗ ತಪ್ಪಿ ಏನಾದರೂ ನಿದ್ರೆ ಮಾಡಿದರೆ ಅಪಘಾತ ಆಗೋಗ್ತದೆ. ಆದ್ದರಿಂದಲೇ ಅದನ್ನೇನು ಮಾಡಬೇಕು? ಎಚ್ಚರವುಳ್ಳವರಾಗಿರಬೇಕು ಎಂದು ದೇವರ ವಾಕ್ಯವು ಹೇಳುವಂಥದ್ದು ಆಗಿದೆ. ನನ್ನ ಪ್ರೀತಿಯ ದೇವಜನವೇ, ಹಾಗಾದರೆ ದೇವರು ನಮಗೆ ಆತ್ಮೀಕವಾದ ಕಾರ್ಯಗಳಲ್ಲಿಯೂ ಲೌಕಿಕವಾದ ಕಾರ್ಯಗಳಲ್ಲಿಯೂ ಎಡವಿ ಬೀಳುವ ಸಾಧ್ಯತೆಗಳು ಇದೆ ನನ್ನ ಮಗಳೇ, ಮಗನೇ, ನೀನು ಎಡವಿ ಬೀಳಬಹುದು. ದಯಮಾಡಿ ಗಮನಿಸು, ನಾನು ಕೊಡುವ ಎಚ್ಚರಿಕೆಗಳನ್ನು, ನಾನು ತಿಳಿಸುವ ವಿಚಾರಗಳನ್ನು ತಿಳಿದುಕೊಂಡು ಎಚ್ಚರವುಳ್ಳವರಾಗಿರಿ ಎಂಬುದಾಗಿ. ಅನೇಕ ಜನರು ನಮ್ಮನ್ನ ಈ ಕ್ರಿಸ್ತ ನಂಬಿಕೆಯಿಂದ ಬಿದ್ದೋಗ್ಬೇಕು ಅಂತ ನೋಡ್ತಾರೆ. ಕುಟುಂಬದಲ್ಲಿ ನಾವು ಚೆನ್ನಾಗಿರೋದನ್ನು ನೋಡಿ ಸೈತಾನು ಇವ್ರನ್ನ ಬೀಳಿಸ್ಬೇಕು ಅಂತ ನೋಡ್ತಾನೆ. ಅನೇಕ ಜನರು ಕೂಡ ನಮ್ಮ ವಿರೋಧವಾಗಿ ಕಕ್ಷೆ ಕಟ್ತಾರೆ. ಒಂದು ವ್ಯಾಪಾರ ಮಾಡ್ತಾ ಇದ್ರೆ, ಒಂದು ಕೆಲಸ ಮಾಡ್ತಾ ಇದ್ರೆ, ಚೆನ್ನಾಗಿ ಓದ್ತಾ ಇದ್ರೆ, ಮೇಲಕ್ಕೆ ಬರ್ತಾ ಇದ್ರೆ ಶತ್ರುಗಳು ನಮ್ಮನ್ನ ಬೀಳಿಸಲಿಕ್ಕೆ ನೋಡ್ತಾ ಇರ್ತಾರೆ. ಆದ್ದರಿಂದಲೇ ನಾವು ಎಚ್ಚರಿಕೆ ಉಳ್ಳವರಾಗಿರಬೇಕೆಂದು ದೇವರ ವಾಕ್ಯವು ನಮಗೆ ಎಚ್ಚರಿಕೆಯನ್ನು ಕೊಡುತ್ತಾ ಇದೆ. ಈ ವಾಕ್ಯವನ್ನು ಗಮನಿಸಿರಿ, ಎಡವಿ ಬೀಳದಂತೆ ನಿಮ್ಮನ್ನ ಕಾಪಾಡುವುದಕ್ಕೂ, ಅಂದ್ರೆ ದೇವರ ಶಕ್ತಿಯ ಕುರಿತಾಗಿ ಇಲ್ಲಿ ನಮಗೆ ಹೇಳ್ತಾ ಇದೆ. ಯೂದನ ಪತ್ರಿಕೆ 1:24 ಒಂದೇ ಅಧ್ಯಾಯ ಇರೋದು 24ರ ವಚನ, ಎಡವಿ ಬೀಳದಂತೆ ನಿಮ್ಮನ್ನ ಕಾಪಾಡುವುದಕ್ಕೂ ದೇವರು ಶಕ್ತನಾಗಿದ್ದಾನೆ. ಎಡವಿ ಬೀಳುವುದು ಯಾವಾಗ ನಾವು ಎಡವಿ ಬೀಳುತ್ತೇವೆ? ಈಗಾಗಲೇ ನೋಡ್ರಿ, ಒಂದು ಪ್ರಾಣಿ, ಒಂದು ಪಕ್ಷಿ ಒಂದು ವೇಳೆ ಯಾವುದೋ ಒಂದು ಬೋನಿಗೆ, ಒಂದು ಇಟ್ಟಿರುವಂಥ ಬಲೆಗೆ ಬೀಳಬೇಕಾದ್ರೆ ಅದು ಗೊತ್ತಾಗುವುದಿಲ್ಲ. ಆ ಬಲೆ ಅವರು ಹಾಕಿರೋದು, ಅಲ್ಲಿ ಇಟ್ಟಿರೋದು ಅವ್ರಿಗೆ, ಆ ಪಕ್ಷಿಗೆ, ಪ್ರಾಣಿಗೆ ಗೊತ್ತಾಗದಾಗೆ ಇಡ್ತಾರೆ. ಗೊತ್ತಾದರೆ ಅದಕ್ಕೆ ಎಚ್ಚರ ವಹಿಸಿಬಿಟ್ಟು ಕೆಲವು ಸಾರಿ ಅದು ಏನೋ ಮಾಡ್ತದೆ, ತಪ್ಪಿಸ್ಕೊಬಿಡ್ತದೆ. ಹಾಗಾದರೆ ಕೆಲವು ಕಾಣಿಸದ, ಕೆಲವು ಕಾಣಿಸಿ ನಾವು ಎಡವಿಕೊಳ್ಳುವುದು ಬರ್ತಾ ಇರ್ತದೆ, ಕೆಲವು ಕಾಣಿಸದೇ ಇರ್ತದೆ. ಕೆಲವು ಸಾರಿ ಶತ್ರುವು, ಸೈತಾನನ್ನು ನಮಗೆ, ಇಲ್ಲವೇ ಯಾವುದೇ ವ್ಯಕ್ತಿ ನಮಗೆ ವಿರುದ್ಧವಾಗಿ ಕಾಣಿಸದ ಹಾಗೆ ಬಲೆಯನ್ನ ಬೀಸಿರ್ತಾರೆ. ಇನ್ನು ಕೆಲವು ಅದು ಕಾಣಿಸಿದ್ರೂ ಕೂಡ ನಾವು ಎಡುತ್ತೇವೆ, ಅದಿರ್ತದೆ. ಗೊತ್ತಿದ್ರೂ ಕೂಡ ಏನಾಗುತ್ತೆ ಬಿಡು, ನಾನು ಹಾಗೆ ಬಿಡು, ನಾನು ಹೋಗ್ತೇನೆ ಬಿಡು, ನನ್ನಿಂದ ಸಾಧ್ಯ ಬಿಡು ಅನ್ನುವಂಥ ಹೇಳುವಂಥ ಕಾರ್ಯಗಳನ್ನು ನಾವು ನೋಡುತ್ತಾ ಇರ್ತೇವೆ. ಆದರೆ ಅಲ್ಲಿ ಇಟ್ಟಿರುವಂಥ ಬಲೆಯನ್ನ, ಅಲ್ಲಿಟ್ಟಿರುವಂಥ ಒಂದು ತೊಂದರೆಯನ್ನ ನಾವು ಕೂಲಂಕುಷವಾಗಿ ಗಮನಿಸಬೇಕು. ಒಂದು ವೇಳೆ ನಾವು ನಮ್ಮ ಬಲಹೀನತೆಯಿಂದಾಗಿರಬಹುದು, ಇಲ್ಲವೇ ನಮಗೆ ಕಾಣಿಸದೆ ದುಷ್ಟನು ಇಟ್ಟಿರುವಂಥದ್ದಾಗಿರಬಹುದು. ಅಂಥ ಸಮಯದಲ್ಲಿ ಒಂದು ವೇಳೆ ಎಡವಿ ಬೀಳುವಾಗ ದೇವರು ನಮ್ಮನ್ನ ಕಾಪಾಡಲಿಕ್ಕೆ ಶಕ್ತನಾಗಿದ್ದಾನೆ ಎಂಬುದನ್ನು ನಾವು ಇವತ್ತು ತಿಳ್ಕೊಳ್ಳುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ಈಗಾಗಲೇ ಯಾವುದೋ ಒಂದು ಮನುಷ್ಯನು ಹೆಣೆದ ಒಂದು ಆಕರ್ಷಣೆಗೆ, ಒಂದು ವೇಳೆ ಕಷ್ಟಕ್ಕೆ, ಮೋಸಕ್ಕೆ ನೀವು ಒಳಗಾಗಿ ಬಿದ್ದೋಗಿದ್ದೀರಾ, ಎಡವಿ ಬಿದ್ದುಬಿಟ್ಟಿದ್ದೀರಾ. ಅಯ್ಯೋ, ನನ್ನ ಹಣವನ್ನು ನಂಬಿ ಅದರಲ್ಲಿ ಹಾಕಿದ್ದೀನಿ, ಅಯ್ಯೋ, ಈ ವ್ಯಕ್ತಿಯನ್ನು ನಂಬಿ ನಾನು ಶೂರಿಟಿ ಮಾಡಿದ್ದೀನಿ, ಈಗೋ ಇವರು ನಂಬಿ ನಾನು ಕೊಡ್ತಾರಂತ ಇದನ್ನು ಕೈ ಹಾಕಿದ್ದೀನಿ, ಆದರೆ ಎಲ್ಲರೂ ಕೈ ಕೊಟ್ಟರು, ನನಗೆ ಸಕಾಲಕ್ಕೆ ಯಾರು ಕೂಡ ಸಹಾಯ ಮಾಡಲಿಕ್ಕೆ ಇಲ್ಲ ಎಂದು ನೀವು ಆಲೋಚಿಸ್ತಾ ಇದ್ದೀರಾ? ಇವತ್ತು ದೇವರು ನಿಮಗೆ ಹೇಳ್ತಾ ಇದ್ದಾರೆ, ನೀವು ಎಡವಿದ್ದೀರಾ, ಆದರೆ ಬೀಳದಂತೆ ಬಿದ್ದ ಹಾಗೆ ನಿಮಗೆ ಅನಿಸ್ತದೆ, ಇಲ್ಲ ಅಯ್ಯೋ ನನ್ನ ಈ ಸಾಲ ಜಾಸ್ತಿ ಆಗೋಗಿದೆ, ರೋಗ ಜಾಸ್ತಿ ಆಗಿದೆ, ಕಷ್ಟ ಜಾಸ್ತಿ ಆಗೋಗಿದೆ, ನಾನು ಎಡವಿ ಬಿಟ್ಟಿದ್ದೇನೆ. ಕೆಲವು ಸಾರಿ ನಾವು ಆಲೋಚನೆ ಮಾಡ್ತೇವೆ, ಅಯ್ಯೋ ನನ್ನ ಆರೋಗ್ಯ ಇಷ್ಟು ಹದಗೆಡಲಿಕ್ಕೆ ಕಾರಣ ಏನು? ಎಲ್ಲೋ ಎಡವಿದ್ದೀನಿ. ನಾನು ಸಾಲಗಾರನಾಗಲಿಕ್ಕೆ ಕಾರಣ ಏನು? ಎಲ್ಲೋ ಎಡವಿದ್ದೀನಿ. ನಾನು ಈ ರೀತಿ ನನ್ನ ಕುಟುಂಬ ಈ ಪರಿಸ್ಥಿತಿಗೆ ಬರಲಿಕ್ಕೆ ಕಾರಣ ಏನು? ಎಲ್ಲೋ ಎಡವಿದ್ದೀನಿ. ಎಲ್ಲೋ ನೀವು ಕಷ್ಟಪಟ್ಟು ಪ್ರಯಾಸಪಟ್ಟು ಭಕ್ತಿಯಿಂದಿದ್ದು ದೇವರಿಗೆ ಮೆಚ್ಚುಗೆಯಾಗಿದ್ದು ನಡ್ಕೊಳ್ಳುವಾಗ ದೇವರು ನಿಮ್ಮ ಕುಟುಂಬವನ್ನು ಉತ್ತಮ ಸ್ಥಿತಿಗೆ ತಂದಿದ್ದಾನೆ. ಒಂದು ವೇಳೆ ನಿಮ್ಮ ಕುಟುಂಬ ಹೀನ ಸ್ಥಿತಿಗೆ ಹೋಗಬೇಕಾದ್ರೆ ಎಲ್ಲೋ ನೀವು ಎಡವಿರ್ತೀರ. ಒಂದು ಉತ್ತಮವಾದ ಒಂದು ಆಲೋಚನೆ, ಒಂದು ಉತ್ತಮವಾದಂಥ ಒಂದು ತಪ್ಪು, ಈ ರೀತಿಯಾಗಿ ಎರಡು ದಾರಿಗಳಲ್ಲಿ ನಾವು ಹೋಗ್ತಾ ಇರ್ತೇವೆ. ಇವತ್ತು ದೇವರ ಮೇಲೆ ಭರವಸೆ ಇಡೋಣ. ನಾವು ಬಿದ್ದಾಗ ಕೆಲವು ಸಾರಿ ನಮ್ಮ ಕೈಯಲ್ಲಿ ಎದ್ದೇಳಕ್ಕಾಗುವುದಿಲ್ಲ. ನಾನು ಹೇಳ್ತಾ ಇರ್ತೇನಲ್ಲ, ಸುಳಿಯಲ್ಲಿ ಸಿಲುಕಿದಾಗ, ಸಮುದ್ರದ ಮಧ್ಯದಲ್ಲಿ ಸಿಕ್ಕಿ ಹಾಕಿಕೊಂಡಾಗ, ದುಷ್ಟನ ಕೈಗೆ ಸಿಕ್ಕಿ ಹಾಕಿಕೊಂಡಾಗ ನಮ್ಮ ಶಕ್ತಿಯಿಂದ ನಾವು ಎದ್ದೇಳಲಿಕ್ಕಾಗೋದಿಲ್ಲ. ಎಡವಿದ್ದೀವಿ, ಬಿದ್ದಿದ್ದೀವಿ, ನಮ್ಮ ಕೈಯಲ್ಲಿ ನಮ್ಮನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾದರೆ ನಮ್ಮನ್ನು ರಕ್ಷಿಸಲಿಕ್ಕೆ ಒಬ್ಬರಿದ್ದಾರೆ, ಆತನೇ ಯೇಸುವು. ಆತನು ಒಂದು ವೇಳೆ ಕೇವಲ ದೇವರು ಅಪ್ಪ ಅಯ್ಯೋ ನನ್ನ ಕಷ್ಟ ಆತನಿಗೆ ಹೆಂಗೆ ಅರ್ಥ ಆಗುತ್ತೆ ಅಂದುಕೊಳ್ಳಬೇಡಿ. ಆತನು ಮಾನವಧಾರಿಯಾಗಿ ಮನುಷ್ಯನಾಗಿ ಭುವಿಗೆ ಬಂದು ನಮ್ಮ ಕಷ್ಟಗಳನ್ನು ಅರ್ಥ ಮಾಡಿಕೊಂಡವನಾಗಿದ್ದಾನೆ. ಮನಮರುಗುವ ದೇವರು ಆತನಾಗಿದ್ದಾನೆ. ನಿನಗೆ ವಿರೋಧವಾಗಿ ಎಣೆಯಲ್ಪಟ್ಟಂತ ಬಲೆಯಿಂದ ಬಿಡಿಸಲಿಕ್ಕೆ ಶಕ್ತನು ಆತನಾಗಿದ್ದಾನೆ. ನೀನು ಬಿದ್ದೋಗಿದ್ರೆ ಎಲ್ಲಾದರೂ ಎತ್ತಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಇವತ್ತಲ್ಲಿ ಹೇಳುತ್ತದೆ, ಆತನು ನಮ್ಮನ್ನು ಕಾಪಾಡಬೇಕಾದ್ರೆ, ಆತನಿಗೆ ಶಕ್ತಿ ಇರಬೇಕಾದ್ರೆ ತನ್ನ ಪ್ರಭಾವದ ಸಮಕ್ಷಮದಲ್ಲಿ ನಿಮ್ಮನ್ನ ನಿರ್ದೋಷಿಗಳನ್ನಾಗಿ ಹರ್ಷದೊಡನೆ ನಿಲ್ಲಿಸುವುದಕ್ಕಾತನು ಶಕ್ತನಾಗಿದ್ದಾನೆ. ಸಿಂಪಲ್ ಆಗಿ ಹೇಳಬೇಕಾದ್ರೆ, ಎಡವಿ ಬಿದ್ದಂತ ನಮ್ಮನ್ನ ಕಾಪಾಡುವುದಕ್ಕೂ ನಿಲ್ಲಿಸುವುದಕ್ಕೂ ಶಕ್ತನಾದ ದೇವರಾಗಿದ್ದಾನೆ. ಯಾರು ಮನುಷ್ಯರು ನಿಮಗೆ ಸಹಾಯ ಮಾಡಲಿಕ್ಕಾಗದೇ ಇದ್ದಾಗ, ಇನ್ಯಾವುದೇ ದಿಕ್ಕು ನಿಮಗೆ ತೋಚದೇ ಇದ್ದಾಗ, ತಪ್ಪು ದಾರಿಯನ್ನು ಹುಡುಕಿ ಜನರು ನಿಮ್ಮನ್ನು ತಪ್ಪಾಗಿ ಉಪಯೋಗಿಸಿಕೊಳ್ಳುವುದಕ್ಕಿಂತ ಸರ್ವಶಕ್ತನು ಆತನಿಲ್ಲಿ ಹೇಳುವ ಮಾತು ಆತನ ಪ್ರಭಾವದ ಶಕ್ತಿಯ ಮೇರೆಗೆ ನಿಮ್ಮನ್ನು ನನ್ನನ್ನು ಎಡವಿ ಬೀಳದಂತೆ ಕಾಪಾಡಲಿಕ್ಕೆ ಶಕ್ತನಾಗಿದ್ದಾನೆ. ಕೆಲವು ಸಾರಿ ಕೆಲವು ತಪ್ಪುಗಳಲ್ಲಿ ನಾವು ಬಿದ್ದು ಹೋಗ್ತೇವೆ. ಈ ವಾಕ್ಯವನ್ನು ಗಮನಿಸ್ರಿ. 2 ತಿಮೋತಿಯನಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ ಅದರ 18ನೇ ವಚನ, ನಾನು ಯಾವ ದುಷ್ಕೃತ್ಯವನ್ನೂ ಮಾಡದಂತೆ ಕರ್ತನು ನನ್ನನ್ನು ಕಾಪಾಡಿ ತನ್ನ ಬಳಿಗೆ ಪರಲೋಕ ರಾಜ್ಯಕ್ಕೆ ಸೇರಿಸುವನು, ಯುಗ ಯುಗಾಂತರಗಳಲ್ಲಿಯೂ ಆತನಿಗೆ ಸ್ತೋತ್ರ, ಆಮೇನ್ ಎಂಬುದಾಗಿ ಹೇಳುತ್ತಾ ಇದೆ. ನೋಡಿ, ಈ ಲೋಕದಲ್ಲಿ ಕೆಲವು ಸಾರಿ ನಾವು ದುಷ್ಕೃತ್ಯಗಳಲ್ಲಿ ಬಿದ್ದು ಹೋಗ್ತೇವೆ. ದುಷ್ಕೃತ್ಯಗಳು ಸುಕೃತ್ಯಗಳಲ್ಲ, ದುಷ್ಕೃತ್ಯಗಳು. ಸುಕೃತ್ಯಗಳು ಅಂದರೆ ನಿನ್ನೆ ಲೈವಲ್ಲಿ ನಾವು ಧ್ಯಾನ ಮಾಡಿಕೊಂಡೆವು. ಆ ರೀತಿಯಾಗಿ ಏನಂದರೆ ಸುಕೃತ್ಯಗಳು, ಒಳ್ಳೆಯ ಸತ್ಕಾರ್ಯಗಳು. ಆದರೆ ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ನಾನು ಯಾವ ದುಷ್ಟತನವನ್ನು ದುಷ್ಕೃತ್ಯವನ್ನು ಮಾಡದಂತೆ. ಅನೇಕ ಸಾರಿ ಸೈತಾನನು, ಲೋಕವು ನಮ್ಮನ್ನ ದುಷ್ಕೃತ್ಯದಲ್ಲಿ ಎಡವಿ ಬೀಳಬೇಕೆಂದು ಆಲೋಚನೆ ಮಾಡ್ತಾ ಇರ್ತಾರೆ. ಬೈಬಲಲ್ಲಿ ಗಮನಿಸಿರಿ, ಕೆಲವರಿಗೆ ಹಣದ ಆಸೆ, ಓಕೆ, ಕೆಲವರಿಗೆ ಹಣವನ್ನು ನೋಡಿಸಿ ಆಶೆಯಿಂದ ಬಿದ್ದು ಹೋಗ್ತಾರೆ, ಆಶೆಯಿಂದ ಬಿದ್ದು ಹೋಗ್ತಾರೆ. ಕೆಲವರು ಸ್ತ್ರೀ ಮೋಹದಿಂದ ಬಿದ್ದು ಹೋಗ್ತಾರೆ, ಕೆಲವರು ಅಧಿಕಾರದಾಹದಿಂದ ಬಿದ್ದು ಹೋಗ್ತಾರೆ ಅಲ್ವಾ. ಇಸ್ಕರಿಯೂತ ಯೂದನು 32 ಬೆಳ್ಳಿ ನಾಣ್ಯಗಳಿಗೋಸ್ಕರ ಯೇಸು ಕ್ರಿಸ್ತರನ್ನ ಹಿಡಿದುಕೊಟ್ಟನು ಅಂತ ನಾವು ನೋಡುತ್ತೇವೆ. ಶಿಷ್ಯನಲ್ವಾ, ದೇವರು ಕೇಳಿದರೆ ಅವನಿಗೆ 32 ಏನು ಬೇಕಾದಷ್ಟು ಕೊಡ್ತಾ ಇದ್ದನು. ಸ್ವಾಮಿ ನನಗೆ ದುಡ್ಡು ಬೇಕು ಸ್ವಾಮಿ, ನನಗೆ ನನ್ನ ಪರಿಸ್ಥಿತಿ ಸರಿ ಇಲ್ಲಪ್ಪ, ನನಗೆ ಬೇಕಯ್ಯ ಅಂತ ಆತನ ಪಾದಗಳಿಗೆ ಬಿದ್ದಿದ್ರೆ ಆತನು ಕೊಡ್ತಾ ಇದ್ದ. ಆದರೆ ಅಲ್ಲಿ ಏನಂದ್ರೆ ಹಣದ ಆಶೆಯಿಂದ ಯೇಸು ಸ್ವಾಮಿಯನ್ನ ಹಿಡ್ಕೊಟ್ಟನು. ಅದೇ ರೀತಿಯಲ್ಲಿ ಪೋಟಿಪರ್ನ ಹೆಂಡತಿ ಯೋಸೇಫನನ್ನು ಶೋಧಿಸಿದಳು. ಅದೇ ರೀತಿ ಪ್ರವಾದಿಯ ಬಳಿಯಲ್ಲಿ, ಎಲಿಷನ ಬಳಿಯಲ್ಲಿ ಬಂದು ಹೋದಂಥ ನಾಮಾನನ ಬಳಿಯಲ್ಲಿ ಅವನ ಸೇವಕನು ಹಣದಾಶೆಯಿಂದ ತೆಗೆದುಕೊಂಡು ತುನ್ನನ್ನು ರೋಗವನ್ನು ತೆಗೆದುಕೊಂಡನು. ನೋಡಿ, ಇಲ್ಲಿ ಹಣದ ಆಶೆಯಲ್ಲಿ ಬಿದ್ದು ಎಡವಿ ಬೀಳೋದು, ಸ್ತ್ರೀ ಪ್ರಯತ್ನಿಸುವುದು, ಬಟ್ ಯೋಸೇಫನು ಬೀಳಲಿಲ್ಲ, ಬಟ್ ಅದೊಂದು ಎಡವಿ ಬೀಳುವಂತೆ ಒಂದು ಪ್ರಯತ್ನ ನಡೀತದಲ್ವಾ. ಮತ್ತು ಅಲ್ಲಿ ಕೂಡ ಇಸ್ಕರಿಯೂತನು ಇದರಿಂದ, ಮತ್ತು ಕೆಲವರು ಅಧಿಕಾರದ ಆಶೆಯಿಂದ, ಈ ರೀತಿಯಾಗಿ ಕೆಲವುಗಳಿಂದ ಎಡವಿ ಬೀಳುವಂಥ ಸಾಧ್ಯತೆ ಬಹಳವಾಗಿದೆ. ದುಷ್ಕೃತ್ಯಗಳು ನಮ್ಮನ್ನು ಹಿಡಿಯುವುದಕ್ಕೆ ಕಾಯ್ತಾ ಇರ್ತವೆ. ಸುಕೃತ್ಯಗಳು ನಾವು ಕಷ್ಟಪಟ್ಟು ಪಡೆಯಬೇಕಾಗ್ತದೆ, ದುಷ್ಕೃತ್ಯಗಳು ಕೇಳದೇನೆ ಬರ್ತದೆ. ಪಾಪ ಎಂಬುದು ನೀವು ಕೇಳಬೇಕಾಗಿಲ್ಲ, ಪರಿಶುದ್ಧತೆ ಎಂಬುದು ನೀವು ಕಷ್ಟಪಡಬೇಕಾಗ್ತದೆ. ಇದು ನನ್ನ ಪ್ರೀತಿಯ ದೇವಜನವೇ, ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಸಹೋದರಿ ಸಹೋದರ, ಇವತ್ತು ದುಷ್ಕೃತ್ಯವನ್ನ ಮಾಡದಂತೆ ನಿಮ್ಮನ್ನು ನನ್ನನ್ನು ಕರ್ತನು ಕಾಪಾಡಬೇಕಾದ್ರೆ ದೇವರನ್ನ ಕೇಳಿಕೊಳ್ಬೇಕು. ಕೆಲವು ಸಾರಿ ನಾವು ನಮಗೆ ಗೊತ್ತಿರೋದಿಲ್ಲ ಏನು ಮಾಡ್ತಾ ಇದ್ದೀವಂತ. ಅದಕ್ಕೆ ದೇವರು ತನ್ನ ಜೀವವುಳ್ಳ ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಆ ವಾಕ್ಯಗಳನ್ನು ಓದಿ, ಆ ವಾಕ್ಯಗಳನ್ನು ನಮ್ಮನ್ನು ನೋಡಿಕೊಂಡು ನಮ್ಮನ್ನು ಪರಿಶುದ್ಧ ಮಾಡಿಕೊಳ್ಳಬೇಕೆಂದು ದೇವರ ವಾಕ್ಯವು ತಿಳಿಸುತ್ತಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ದೇವರ ವಾಕ್ಯವು, ದೇವರೊಟ್ಟಿಗಿನ ಸಂಬಂಧವು, ಸತ್ಸಂಗವು, ಆತನೊಟ್ಟಿಗೆ ಆತನ ಪ್ರಸನ್ನತೆಯಲ್ಲಿರುವಾಗ ನಮ್ಮ ಪಾಪ ತೊಳೆಯಲ್ಪಟ್ಟು ಪರಿಶುದ್ಧತೆಗೆ ನಾವು ಬರುತ್ತೇವೆ.
ಯಾರ ಒಡನಾಟ, ಯಾರ ಸಾಂಗತ್ಯ, ಯಾರ ಸ್ನೇಹ ನಾವು ಮಾಡ್ತಾ ಇದ್ದೀವಿ ಎಂಬುದು ನಾವು ನೋಡಬೇಕಾಗ್ತದೆ. ದೇವರ ಮಕ್ಕಳ, ದೇವರ ವಾಕ್ಯದ ಸತ್ಸಂಗ ಮಾಡಿದರೆ, ಅಂದರೆ ಸಂಬಂಧ ಬೆಳೆಸಿದರೆ ನೀವು ಪರಿಶುದ್ಧರಾಗ್ತೀರಾ. ಲೋಕದ ವ್ಯಕ್ತಿಗಳ ನೀವು ಸಂಬಂಧ ಬೆಳೆಸಿದರೆ ದುಷ್ಕೃತ್ಯಗಳು ನಿಮಗೆ ಹೇಳದೆ ಕೇಳದೆ ಬರ್ತವೆ. ಆದ್ದರಿಂದ ನಿಮ್ಮ ಯೌವನ ಮಕ್ಕಳು, ನಿಮ್ಮ ಸಣ್ಣ ಮಕ್ಕಳು, ನೀವು ನಿಮ್ಮ ಕುಟುಂಬಸ್ಥರು ಎಚ್ಚರಿಕೆಯಾಗಿರಬೇಕು. ಯಾರೊಟ್ಟಿಗೆ ನೀವು ಜೋಡಾಗ್ತಾ ಇದ್ದೀರಾ, ಯಾರೊಟ್ಟಿಗೆ ನಿಮ್ಮ ಸಮಯವನ್ನು ಕಳೀತಾ ಇದ್ದೀರಾ ಎಂಬುದನ್ನು ನೋಡಿಕೊಳ್ಳಬೇಕು. ಯೇಸುಸ್ವಾಮಿ ಯಾವಾಗಲೂ ಹೇಳುತ್ತಾರೆ ಏನಂದರೆ, ಯಾವಾಗಲೂ ಸಜ್ಜನರ ಸಹವಾಸ ಮಾಡಬೇಕು, ಒಳ್ಳೆಯವರ ಸಹವಾಸ ಮಾಡಬೇಕು. ಅಂದರೆ ಪಾಪಿಗಳ ಜೊತೆ ನಾವು ಮಾತಾಡಲೇಬಾರ್ದು ಅಂತಲ್ಲ, ಆದರೆ ಯೇಸುಸ್ವಾಮಿ ಹೇಳೋದಂದರೆ ಸಜ್ಜನರ ಸಹವಾಸ ನಾವು ಮಾಡಬೇಕು. ದೇವರ ವಾಕ್ಯವು ನಮಗೆ ಹೇಳ್ಕೊಡೋದೇನೆಂದರೆ, ಕೀರ್ತನೆ 1:1 ಅದೇ ಹೇಳ್ಕೊಡುತ್ತದೆ. ಯಾವನು ದುಷ್ಟರಾಲೋಚನೆಯಂತೆ ನಡೆಯದೆ, ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳದೆ, ಧರ್ಮ ನಿಂತುಕೊಳ್ಳದೆ ಕೂತುಕೊಳ್ಳದೆ, ಅದಕ್ಕೆ ಬದಲಾಗಿ ಬೇರೆ ಪರ್ಯಾಯವಾಗಿ ಕೆಲಸ ಮಾಡಬೇಕು ಅಂತ ದೇವರ ವಾಕ್ಯವು ಹೇಳಿಕೊಡುತ್ತಾ ಇದೆ. ಈತ ನನ್ನ ಪ್ರೀತಿಯ ದೇವಜನವೇ, ನೀವು ನಾನು ದುಷ್ಕೃತ್ಯವನ್ನು ಮಾಡದಂತೆ ಕರ್ತನು ನನ್ನನ್ನು ಕಾಪಾಡಿ ತನ್ನ ಬಳಿಗೆ ಪರಲೋಕ ರಾಜ್ಯಕ್ಕೆ ಸೇರಿಸುವನು. ನಾವು ಪರಲೋಕ ರಾಜ್ಯಕ್ಕೆ ಸೇರಿಸಬೇಕಾದ್ರೆ, ರಿಟರ್ನ್ ನಾವು ವಾಕ್ಯವನ್ನು ಹೇಳಿದ್ರೆ, ಪರಲೋಕ ರಾಜ್ಯ ನಾವು ಸೇರಬೇಕಾದ್ರೆ ನಾವು ದುಷ್ಕೃತ್ಯಗಳನ್ನು ಮಾಡಬಾರ್ದು ಎಂಬುದು ದೇವರ ವಾಕ್ಯದ ಮರ್ಮವಾಗಿದೆ. ದೇವರ ವಾಕ್ಯದಲ್ಲಿ ಹೇಳ್ತಾ ಇದೆ. ಪ್ರಿಯರೇ, ಕೆಲವು ಸಾರಿ ನಾವು ಹೇಳ್ತೀವಿ, ನಾನು ಎಷ್ಟೋ ಪ್ರಯತ್ನ ಮಾಡ್ತಾ ಇದ್ದೇನೆ, ಈ ಶೋಧನೆಗೆ ಎಡವಿ ಬೀಳಬಾರ್ದು, ನಾನು ಏನು ಸ್ಮೋಕ್ ಮಾಡೋದನ್ನು, ಕುಡಿಯೋದನ್ನು, ಗಾಂಜಾ ತಿನ್ನೋದನ್ನು, ಒಂದು ವೇಳೆ ಗಾಂಜಾ ಬಳಸೋದನ್ನು, ಒಂದು ವೇಳೆ ಏನೇ ಆಗಿರ್ಬೋದು, ಕಾರ್ಯಗಳಲ್ಲಿ ಅನೈತಿಕತೆ ಆಗಿರ್ಬೋದು, ಪಾಪದ ಕೃತ್ಯಗಳಾಗಿರ್ಬೋದು, ನನಗೆ ಗೊತ್ತಿಲ್ಲ, ನನ್ನ ಬಲಹೀನತೆ ನನ್ನನ್ನು ಎಡವಿ ಬೀಳುವಂತೆ ಮಾಡ್ತಾ ಇದೆ, ನನಗೆ ಗೊತ್ತಿಲ್ಲ, ನಾನು ಎಷ್ಟೋ ಸಾರಿ ಅಂದುಕೊಳ್ಳುತ್ತೇನೆ, ನಾನು ಮಾತಾಡಬಾರ್ದು, ಈ ರೀತಿ ನಡ್ಕೊಳ್ಳಬಾರ್ದು, ಈ ರೀತಿ ಜೀವಿಸಬಾರ್ದು ಅಂತ ಅಂದುಕೊಳ್ಳುತ್ತೇನೆ. ಆದರೆ ಮತ್ತೆ ಮತ್ತೆ ಪದೇ ಪದೇ ಅದರಲ್ಲಿ ನಾನು ಎಡವಿ ಬೀಳ್ತಾ ಇದ್ದೇನೆ ಅಂತ ಹೇಳಿ ಅನೇಕ ಸಾರಿ ಅನೇಕರು ಅಂದುಕೊಳ್ಳುತ್ತಾ ಇರ್ತಾರೆ. ಇವತ್ತು ನನ್ನ ಸಹೋದರ, ಯೌವನ ಪ್ರಾಯದಲ್ಲಿರುವಂಥ ದೇವಜನವೇ, ನೀವು ಈ ರೀತಿಯಾಗಿ ನನಗೆ ಗೊತ್ತಿಲ್ಲದೆ ನಾನು ಎಡವಿ ಬೀಳ್ತಾ ಇದ್ದೀನಿ ಅಂತ ಅಂದುಕೊಳ್ತಾ ಇದ್ದೀರಾ. ದೇವರ ವಾಕ್ಯ ಹೇಳ್ತಾ ಇದೆ, ದೇವರ ಶಕ್ತಿ ನಿಮ್ಮನ್ನ ಬಿಡಿಸಬಲ್ಲದು. ಎಫೆಸ ಪತ್ರಿಕೆಯಲ್ಲಿ 3ನೇ ಅಧ್ಯಾಯ 20ನೇ ವಚನದಲ್ಲಿ, ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅಧಿಕವಾದ ಸಹಾಯ ಆತ ನಮಗೆ ಮಾಡುತ್ತಾನೆ ಎಂಬುದಾಗಿ. ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ, ಮಾನುಷಿಕ ಶಕ್ತಿ ನಾವು ಪ್ರಯತ್ನ ಮಾಡಿ ನೋಡುತ್ತೇವೆ, ನಮ್ಮ ಕೈಯಲ್ಲಿ ನಮ್ಮನ್ನು ಬಿಡಿಸಿಕೊಳ್ಳಕ್ಕೆ ಆಗುವುದಿಲ್ಲ. ಆದರೆ ದೇವರ ಶಕ್ತಿ ಇಲ್ಲಿ ಹೇಳ್ತದೆ, ನಮ್ಮಲ್ಲಿ ಕಾರ್ಯ ಸಾಧಿಸುವ, ನಮ್ಮಲ್ಲಿ ಕ್ರಿಯೆ ಮಾಡುವ, ನಮ್ಮಲ್ಲಿ ದೇವರ ಶಕ್ತಿ ಬಂದರೆ, ದೇವರ ಸಹಾಯ ಬಂದರೆ ನಾವು ಬಲಗೊಳ್ಳುತ್ತೇವೆ. ನಮ್ಮ ಬಲವು ಸಾಲದು, ದೇವರ ಬಲವು ಸಾಕು.
ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡೋದಕ್ಕಿಂತಲೂ ಯೋಚಿಸೋದಕ್ಕಿಂತಲೂ ನಾವು ಒಂದೆಜ್ಜೆ ಇಡಬೇಕು, ಒಂದು ತೀರ್ಮಾನ ಮಾಡಬೇಕು, ದೇವರನ್ನ ಕೇಳಿಕೊಳ್ಳಬೇಕು. ಆಗ ಎಡವಿ ಬೀಳಕ್ಕಿರುವಂಥ ಸಂಕಟಗಳು, ನಿಮ್ಮ ಕೈಯಲ್ಲಿ ಆಗದೇ ಇರುವಂಥ ಸಮಸ್ಯೆಗಳನ್ನು ದೇವರು ಪರಿಷ್ಕಾರ ಮಾಡಲಿಕ್ಕೆ ತನ್ನ ಸಹಾಯವನ್ನು ಕೊಡ್ತಾನೆ. ಪೂರ್ಣವಾಗಿ ಆತನು ಪ್ರತಿ ಸಾರಿ ಆಟೋಮೆಟಿಕ್ ಆಗಿ ಹೀಗೆ ಚಿಟಿಕೆ ಹೊಡೆದಂಗೆ ನೀನು ಜಸ್ಟ್ ಕೇಳು, ನಾನು ಎಲ್ಲ ಮಾಡಿ ಬಿಸಾಕ್ತೀನಿ ಅಂತ ದೇವರು ಹೇಳೋದಿಲ್ಲ. ನಿನ್ನ ಪ್ರಯತ್ನ ತುಂಬ ಇದೆ, ದೇವರು ನಿನ್ನ ಅಶಕ್ತಿಯಲ್ಲಿ ಶಕ್ತಿಯನ್ನು ಕೊಡ್ತಾರೆ. ನಾನೇ ಎಲ್ಲ ಮಾಡಿಬಿಡ್ತೀನಿ ಅಂತ ಹೇಳಲ್ಲ. ನಿನ್ನ ಪ್ರಯತ್ನದಲ್ಲಿ ದೇವರ ಬಲ, ನಿನ್ನ ಪ್ರಯತ್ನದಲ್ಲಿ ದೇವರ ಬಲ. ನಾವು ಬರೀ ಪ್ರಯತ್ನದಲ್ಲಿದ್ದರೆ ದೇವರ ಬಲ ಇಲ್ಲ ಅಂದರೆ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ. ಆದರೆ ನಮ್ಮ ಪ್ರಯತ್ನದಲ್ಲಿ ದೇವರ ಬಲ ಸಫಲ ಅಲ್ವಾ? ಸಫಲ ಅಂದರೆ ನಮ್ಮ ಪ್ರಯತ್ನದಲ್ಲಿ ದೇವರ ಬಲ ಸಫಲ. ದೇವರು ನಮಗೆ ಸಫಲವನ್ನು ಕೊಡುವಂಥವನಾಗಿದ್ದಾನೆ. ಅಲ್ಲಿ ವಾಕ್ಯ ಹೇಳುತ್ತದೆ, ನಮ್ಮಲ್ಲಿ ಕಾರ್ಯ ಸಾಧಿಸುವ ಶಕ್ತಿಯ ಪ್ರಕಾರ ಎಂಬುದಾಗಿ ಹೇಳಿಕೊಳ್ಳುತ್ತಾ ಇದ್ದೇವೆ. ಪ್ರೀತಿಯ ದೇವಜನವೇ, ಇವತ್ತು ನೀವು ನಾನೇನಾಗಬೇಕಂದ್ರೆ ದೇವರಿಗೆ ಬೇಕಾಗಿರೋದು ನಾವು ಪರಿಶುದ್ಧತೆಯಲ್ಲಿ ಜೀವಿಸುವುದು. ಪಾಪದಲ್ಲಿ ಎಡವಿ ಬೀಳುವುದಕ್ಕೆ ಅನೇಕ ಪ್ರಯತ್ನಗಳು ನಡೀತಾ ಇರ್ತವೆ. ನಾವಾದರೂ ದೇವರ ಶಕ್ತಿಯಿಂದ, ದೇವರ ಸಹಾಯದಿಂದ ದುಷ್ಕೃತ್ಯಕ್ಕೆ ದೂರವಾಗಿ ತನ್ನ ಶಕ್ತಿಯನ್ನು ಅವಲಂಬಿಸಿಕೊಂಡು ಎಡವಿ ಬೀಳದಂತೆ ನಾವು ದೇವರಲ್ಲಿರಬೇಕು. ದೇವರು ಸಹಾಯ ಮಾಡ್ತಾರೆ. ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆಯಲ್ಲಿ 1ನೇ ಅಧ್ಯಾಯ 22ನೇ ವಚನದಲ್ಲಿ, ಆತನು ನಿಮ್ಮನ್ನು ಸಹ ತನ್ನ ಕುಮಾರನ ಸ್ಥೂಲ ದೇಹದಲ್ಲಿ ಉಂಟಾದ ಮರಣದ ಮೂಲಕ ಈಗ ಸಂಧಾನ ಮಾಡಿಕೊಂಡಿದ್ದಾನೆ ಮತ್ತು ನಿಮ್ಮನ್ನ ಪರಿಶುದ್ಧರನ್ನಾಗಿಯೂ ನಿರ್ದೋಷಿಗಳನ್ನಾಗಿಯೂ ನಿರಾಪರಾಧಿಗಳನ್ನಾಗಿಯೂ ತನ್ನ ಸನ್ನಿಧಿಯಲ್ಲಿ ನಿಲ್ಲಿಸಬೇಕೆಂದಿದ್ದಾನೆ ಎಂದು ಹೇಳುತ್ತಾ ಇದೆ. ದೇವರು ಹೇಗೆ ಯೇಸು ಕ್ರಿಸ್ತರನ್ನ ದೇವರು ಹೇಗೆ ನಿಲ್ಲಿಸಿದನೋ, ಪುನರುತ್ಥಾನಪಡಿಸಿದನೋ, ಹಾಗೆ ನಮ್ಮನ್ನು ಕೂಡ ಆತನು ಯಾವ ರೀತಿಯಲ್ಲಿ ಪರಿಶುದ್ಧರನ್ನಾಗಿಯೂ ನಿರ್ದೋಷಿಗಳನ್ನಾಗಿಯೂ ನಿರಾಪರಾಧಿಗಳನ್ನಾಗಿಯೂ ತನ್ನ ಸನ್ನಿಧಿಯಲ್ಲಿ ನಿಲ್ಲಿಸಬೇಕೆಂದಿದ್ದಾನೆ. ಇವತ್ತು ನಾವು ಎಡವಿ ಬೀಳದಂತೆ ಕಾಪಾಡಲಿಕ್ಕೆ ಶಕ್ತನಾದ ದೇವರಾಗಿದ್ದಾನೆ. ಇದು ನನ್ನ ಪ್ರಿಯ ದೇವಜನವೇ, ಲೌಕಿಕ ವಿಚಾರಗಳಲ್ಲಿ ಒಂದು, ಆತ್ಮಿಕ ವಿಚಾರಗಳಲ್ಲಿ ಒಂದು. ದೇವರು ಎರಡನ್ನೂ ಮಾಡಿಕೊಡುತ್ತಾರೆ ನಿಮಗೆ. ಆದರೆ ನಾವು ಹೆಚ್ಚಾಗಿ ಆತ್ಮಿಕವಾದ ಕಾರ್ಯಗಳನ್ನು ಆಲೋಚಿಸಬೇಕು. ಎಷ್ಟೊತ್ತು ನಾನು ಸಾಲದಲ್ಲಿ ಬಿದ್ದಿದ್ದೇನೆ, ರೋಗದಲ್ಲಿ ಬಿದ್ದಿದ್ದೇನೆ, ಕಷ್ಟದಲ್ಲಿ ಬಿದ್ದಿದ್ದೇನೆ, ಎಡವಿ ಬಿದ್ದಿದ್ದೇನೆ, ನನ್ನನ್ನು ಮೇಲಕ್ಕೆತ್ತಪ್ಪ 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 ಅಂತೆಲ್ಲ ಹೇಳೋದು. ನಾವು ಆತ್ಮೀಕವಾದ ಕಾರ್ಯಗಳಲ್ಲಿ ನಾವು ದೇವರನ್ನ ಕೇಳಿಕೊಳ್ಳಬೇಕು. ಪಾಪದಲ್ಲಿ ಬಿದ್ದಿದ್ದೇನೆ, ಶಾಪದಲ್ಲಿ ಬಿದ್ದಿದ್ದೇನೆ, ಅಪ್ಪ ನಾನು ಗೊತ್ತಿಲ್ಲದೆ ನಾನು ಎಡವಿದ್ದೇನೆ, ನಾನು ತಿಳಿಯದೆ ನನ್ನ ಬಲಹೀನತೆಯಲ್ಲಿ ನಾನು ಒಳಗಾಗಿದ್ದೇನೆ, ದಯಮಾಡಿ ನನ್ನನ್ನು ಎಡವಿ ಬಿದ್ದಂಥ ನನ್ನನ್ನು ಮೇಲೆತ್ತು, ನನ್ನನ್ನು ಕಾಪಾಡು, ಮತ್ತೆ ಎಡವಿ ಬೀಳದಂತೆ ದುಷ್ಕೃತ್ಯದಲ್ಲಿ, ಕೆಟ್ಟತನದಲ್ಲಿ, ಪಾಪದಲ್ಲಿ, ಅನೈತಿಕತೆಯಲ್ಲಿ, ಸುಳ್ಳಿನಲ್ಲಿ, ದುಷ್ಟನ ಕಾರ್ಯದಲ್ಲಿ ಎಡವಿ ಬೀಳದಂತೆ ನನ್ನನ್ನು ಕಾಪಾಡು ದೇವರೇ ಎಂದು ನೀವು ಕೇಳಿಕೊಳ್ಳುವಾಗ ಕರ್ತನು ತನ್ನ ಶಕ್ತಿಯಿಂದ ಸಹಾಯದಿಂದ ನಿಮ್ಮನ್ನ ಕಾಪಾಡುವಂತವನಾಗಿದ್ದಾನೆ. ಹಾಲೆಲೂಯಾ, ದೇವರಿಗೆ ಸ್ತೋತ್ರ. ನನ್ನ ಪ್ರಿಯ ದೇವಜನವೇ, ಅದಕ್ಕೆ ನಾವು ಎಫೆಸ ಪತ್ರಿಕೆಯಲ್ಲಿ 5ನೇ ಅಧ್ಯಾಯ 27ನೇ ವಚನದಲ್ಲಿ ನೋಡುತ್ತೇವೆ, ಅದನ್ನು ಕಳಂಕ ಸುಕ್ಕು ಮುಂತಾದದ್ದೊಂದೂ ಇಲ್ಲದೆ ಕನ್ನಿಕೆಯೋ ಎಂಬಂತೆ ಪರಿಶುದ್ಧವು ನಿರ್ದೋಷವು ಮಹಿಮೆಯುಳ್ಳದ್ದು ಆಗಿರುವ ಸಭೆಯನ್ನಾಗಿ ತನ್ನೆದುರಿನಲ್ಲಿ ನಿಲ್ಲಿಸಿಕೊಳ್ಳಬೇಕೆಂದು ವಾಕ್ಯೋಪದೇಶ ಸಹಿತವಾದ ಜಲಸ್ನಾನವನ್ನು ಮಾಡಿಸಿ ಶುದ್ಧ ಮಾಡಿದನು ಎಂಬುದಾಗಿ. ನಿಮ್ಮನ್ನು ನನ್ನನ್ನು ಆತನು ಜಲಸ್ನಾನ ಮಾಡಿಸಿ, ಜಲಸ್ನಾನ ಅಂದರೆ ನಮ್ಮ ಪಾಪಗಳು ನೀರಿನ ಸ್ನಾನದಲ್ಲಿ ಹೋಗುವಂಥದ್ದಲ್ಲ, ಆದರೆ ಆತನು ನಮ್ಮನ್ನು ತನ್ನ ರಕ್ತದಿಂದ ಜಲಸ್ನಾನ ಮಾಡಿಸಿ ನಮ್ಮನ್ನು ಶುದ್ಧಿ ಮಾಡಿದನು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಪ್ರೀತಿಯ ದೇವಜನವೇ, ಇವತ್ತು ನೀವು ಆತ್ಮೀಕವಾಗಿ ಎಡಗಿದ್ರು, ಲೌಕಿಕವಾಗಿ ಎಡವಿದ್ರು, ಆತನ ಶಕ್ತನು ನಿಮ್ಮನ್ನು ಕಾಪಾಡಲಿಕ್ಕೆ. ಆದರೆ ನಾವೇ ನಮ್ಮ ಪ್ರಯತ್ನ ಮಾಡ್ತಾ ಇರ್ತೀವಿ, ನಾವೇ ಗೆಲ್ತೇವೆ, ನಾವೇ ಸರಿ ಮಾಡಿಕೊಳ್ತೇವೆ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾದರೆ ನಾವು ದೇವರ ಶಕ್ತಿಗೆ ನಾವು ಮೊರೆ ಹೋಗೋಣ, ಸ್ವಾಮಿಯ ಸಹಾಯಕ್ಕಾಗಿ ಅಂಗಲಾಚೋಣ. ನಮ್ಮ ಪ್ರಯತ್ನ ದೇವರ ಬಲ ಸಫಲ. ದೇವರು ತಾನೇ ನಿಮ್ಮನ್ನು ನನ್ನನ್ನು ದೇವರ ವಾಕ್ಯದ ಶಕ್ತಿಯಿಂದ ತನ್ನ ಕಾರ್ಯ ಸಾಧಿಸುವ ಶಕ್ತಿಯ ಪ್ರಕಾರವಾಗಿ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅಧಿಕವಾದ ಸಹಾಯವನ್ನು ಮಾಡಲಿ ಎಂದು ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳೋಣ. ಹಾಲೆಲೂಯ. ಪ್ರೀತಿಯುಳ್ಳ ಪರಮ ತಂದೆಯಾದಂಥ ನಮ್ಮ ಪರಮ ತಂದೆಯಾದ ದೇವರೇ, ಈ ದಿನವೂ ನಿನ್ನ ಒಂದು ಜೀವವುಳ್ಳ ವಾಕ್ಯಗಳ ಮೂಲಕವಾಗಿ ಸಂದೇಶವನ್ನು ಕೇಳಿಸಿಕೊಳ್ಳುವಂತೆ ನಮಗೆ ನೀವು ಕೊಟ್ಟಂಥ ಸಹಾಯಹಸ್ತಕ್ಕಾಗಿ ಸ್ತೋತ್ರ ಸ್ವಾಮಿ. ಅಪ್ಪ ತಂದೆಯಾದ ದೇವರೇ, ಅನೇಕರು ಈ ಲೋಕದಲ್ಲಿ ಅನೇಕ ಕಾರ್ಯಗಳಲ್ಲಿ ಎಡವಿ ಬಿದ್ದಿದ್ದಾರೆ ಸ್ವಾಮಿ. ಹಣದಾಶೆಯಿಂದ ಎಡವಿ ಬಿದ್ದಿದ್ದಾರೆ, ಲೋಕದಾಶೆಯಿಂದ ಎಡವಿ ಬಿದ್ದಿದ್ದಾರೆ, ಅಧಿಕಾರದಾಶೆಯಿಂದ ಎಡವಿ ಬಿದ್ದಿದ್ದಾರೆ. ಆದರೆ ನಿನ್ನ ವಾಕ್ಯ ಹೇಳುತ್ತದೆ, ನೀವು ಎಡವಿ ಬೀಳದಂತೆ ನಿಮ್ಮನ್ನು ಕಾಪಾಡಲಿಕ್ಕೆ ಶಕ್ತನಾದ ದೇವರ ಕೃಪೆ ಎಂಬುದಾಗಿ. ಸ್ತೋತ್ರ ಸ್ವಾಮಿ. ಇವತ್ತಪ್ಪ ಯಾರೆಲ್ಲ ಒಂದು ವೇಳೆ ಲೌಕಿಕವಾಗಿ ಎಡವಿ ಬಿದ್ದಿರಬಹುದಪ್ಪ, ಯಾವುದರಲ್ಲಿ ಎಡವಿ ಬಿದ್ದಿದ್ದಾರೋ ಗೊತ್ತಿಲ್ಲ. ಒಂದು ವೇಳೆ ಪಾಪದ ಕೃತ್ಯಗಳಲ್ಲಿ, ಸಾಲದಲ್ಲಿ ಮೋಸ ಹೋಗಿರಬಹುದು, ವ್ಯಕ್ತಿಗಳನ್ನು ನಂಬಿ ನಂಬಿಕೆ ದ್ರೋಹ ಆಗಿರಬಹುದು, ಯಾವುದೇ ಹಣ ವಿಚಾರದಲ್ಲಿ ಯಾವ ಕಾರ್ಯಗಳಲ್ಲಾದರೂ ಅವರು ಎಡವಿ ಬಿದ್ದಿದ್ರೆ ಯೇಸುನಾಮದಲ್ಲಿ ಅವರು ಎದ್ದೇಳಲಿಕ್ಕೆ ಸಾಧ್ಯವಾಗದೇ ಇರುವುದರಿಂದ ನೀವು ಅವರನ್ನು ಕರಹಿಡಿದು ಮೇಲಕ್ಕೆ ಎತ್ತಬೇಕಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳುತ್ತೇವೆ ನಾದನೆ. ನಿಮ್ಮನ್ನು ಬೇಡುವ ಭಕ್ತರು ನಾವು ಸ್ವಾಮಿ. ಈಗ ಅನೇಕ ಭಕ್ತರು ನಿಮಗೆ ಪ್ರಾರ್ಥಿಸಿದಾಗ ನೀವು ಬಲ ಕೊಟ್ರಿ, ಅವರ ಬಲಹೀನತೆಯಲ್ಲಿ ಅವರನ್ನ ಮೇಲೆತ್ತಿದ್ರಿ. ದಾವೀದ ಭಕ್ತನು ಪಾಪ ಮಾಡಿದನಪ್ಪ, ಎಡವಿ ಬಿದ್ದನಪ್ಪ, ಆದರೆ ಅವನು ಬೇಡಿಕೊಂಡಾಗ ಮತ್ತೆ ನೀನು ಆತನನ್ನು ಅಂಗೀಕರಿಸಿಕೊಂಡಿ. ಅದೇ ರೀತಿಯಲ್ಲಿ ನಾವು ನಿಮ್ಮ ಮುಂದೆ ಪ್ರಾರ್ಥಿಸುವಾಗ ನೀವು ನಮ್ಮನ್ನು ಮೇಲೆತ್ತಲಿಕ್ಕೆ ಶಕ್ತನಾದ ದೇವರಾಗಿದ್ದೀರಾ, ಸ್ತೋತ್ರ ಮಾಡುತ್ತೇವೆ. ಮಾತ್ರವಲ್ಲದೆ ಪರಮ ತಂದೆಯಾದ ದೇವರೇ, ಈ ವಾಕ್ಯಗಳನ್ನು ಧ್ಯಾನಿಸುತ್ತಿರುವಂಥ ನಮ್ಮೆಲ್ಲರ ಜೀವಿತದಲ್ಲಿ ಆತ್ಮೀಕ ಕೃತ್ಯಗಳಲ್ಲಿ, ಪಾಪದ ಕೃತ್ಯಗಳಲ್ಲಿ ನಾವು ಎಡವಿ ಬಿದ್ದಿದ್ದರೆ ದಯಮಾಡಿ ನಮ್ಮನ್ನು ಮತ್ತೆ ಮೇಲಕ್ಕೆ ಎತ್ತಿ ನೀನು ಅಪ್ಪ ನಮ್ಮನ್ನು ನಿರ್ದೋಷಿಗಳನ್ನಾಗಿಯೂ ಪರಿಶುದ್ಧರನ್ನಾಗಿಯೂ ನಿಷ್ಕಳಂಕವಾದ ಕನ್ಯಕೆಯೋ ಎಂಬಂತೆ ನೀನು ನಮ್ಮನ್ನು ಮೇಲಕ್ಕೆ ಎತ್ತಿ ನಿಮ್ಮ ದೇವರ ಸಮ್ಮುಖದಲ್ಲಿ ನಿಲ್ಲಿಸಬೇಕೆಂದು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇದ್ದೇವೆ. ಖಂಡಿತ ಈ ನಮ್ಮ ಪ್ರಾರ್ಥನೆಯನ್ನು ನೀವು ಆಲಿಸಿ ಸದುತ್ತರವನ್ನು ದಯಪಾಲಿಸಿಕೊಟ್ಟು ಉಪಕಾರ ಮಾಡಿ ಇಲ್ಲಿರುವ ಪ್ರತಿಯೊಬ್ಬರನ್ನ ನಿನ್ನಾತ್ಮನ ಶಕ್ತಿಯಿಂದ ಬಲಪಡಿಸು. ಮತ್ತೆ ನಾವು ಎಡವಿ ಬೀಳದಂತೆ ನೀವು ನಮ್ಮನ್ನು ಕಾಯಬೇಕಾಗಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇದ್ದೇವೆ. ಈ ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ನಿನಗೆ ಕೋಟಿ ಕೋಟಿ ವಂದನೆಗಳು. ಈ ದಿನದಲ್ಲಿಯೂ ಯಾರು ನಿಮ್ಮ ವಾಕ್ಯಗಳನ್ನು ಕೇಳಿ, ಅಪ್ಪ ನನಗೆ ತಡೆಗಳಿದ್ದಾವೆ, ತೊಂದರೆಗಳಿದ್ದಾವೆ, ಕಷ್ಟಗಳಿದ್ದಾವೆ, ನನ್ನನ್ನು ಪಾರು ಮಾಡಯ್ಯ, ನನ್ನ ಪ್ರಯತ್ನನ ಫಲಿಸುವಂತೆ ಮಾಡಯ್ಯ, ಸಫಲ ಮಾಡಯ್ಯ ಎಂದು ಕೇಳುತ್ತಿದ್ದಾರೆ, ಅವರೆಲ್ಲರನ್ನ ನೀನು ಅನುಗ್ರಹಿಸುತ್ತಿ ಎಂಬುದಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ದೇವರು ನಿಮ್ಮನ್ನು ಅನುಗ್ರಹಿಸಲಿ. Shalom, praise the Lord Jesus.